ನಮಸ್ಕಾರ ಎಲ್ಲರಿಗೂ. ನೀವು ನೋಡ್ತಾ ಇದ್ದೀರಾ Kannada sports official YouTube channel. Mumbai ವಿರುದ್ಧ ಬುಲ್ಸ್ ಸ್ಟಾರ್ಟಿಂಗ್ ಸೆವೆನ್ ತಂಡದಲ್ಲಿ ಎರಡು ಬದಲಾವಣೆ ಪಕ್ಕ. ಇನ್ನು ಮುಂಬೈ ವಿರುದ್ಧ ನಾವು ಮುಂದಿನ ಪಂದ್ಯ ನಾಳೆ ಆಡ್ತಾ ಇದ್ದೀವಿ. ಹೀಗಾಗಿ ಮುಂಬೈ ವಿರುದ್ಧ ಬುಲ್ಸ್ ತಂಡದ ಸ್ಟಾರ್ಟಿಂಗ್ ಸೆವೆನ್ ಹೇಗಿರ್ತಾ ಇದೆ, ಹಾಗಾದರೆ ತಂಡದಲ್ಲಿ ಎರಡು ಬದಲಾವಣೆ ಆಗುತ್ತಾ? ಬಟ್ ಇದೆಲ್ಲದರ ಕಂಪ್ಲೀಟ್ ಆದ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಬುಲ್ಸ್ ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇನ್ನು ಬುಲ್ಸ್ ತಂಡ ಬ್ಯಾಕ್ ಟು ಬ್ಯಾಕ್ ಎರಡಕ್ಕೆ ಎರಡು ಪಂದ್ಯ ಸೋತು ಈಗ ಮೂರನೇ ಪಂದ್ಯವನ್ನು ನಾವು P K L season ಟ್ವೆಲ್ವ್ನಲ್ಲಿ you Mumba ತಂಡದ ವಿರುದ್ಧ ಆಡ್ತಾ ಇದ್ದೀವಿ. ಇದರ ಮೊದಲಿಗೆ ಇವರ ವಿರುದ್ಧ ಬುಲ್ಸ್ ತಂಡದ ಸ್ಟಾರ್ಟ್ ಹೇಗಿದೆ ಅಂತ ಕೇಳ್ತಾ ಹೋದ್ರೆ, ಬುಲ್ಸ್ ತಂಡದ ಸ್ಟಾರ್ಟ್ ಇಲ್ಲಿ ಇವರ ವಿರುದ್ಧ ರೆಕಾರ್ಡ್ ಕೂಡ ಅಷ್ಟೇನು ಚೆನ್ನಾಗಿಲ್ಲ. ಬಟ್ ಈ ಬಾರಿ ಬುಲ್ಸ್ ತಂಡ ಬಲಿಷ್ಠ ಆಗಿರೋದ್ರಿಂದ ಒಂಥರ ಗೆಲ್ಲುವ ಭರವಸೆ ಕೂಡ ಹೊಂದಿದೆ. ಬಟ್ ಹೀಗಾಗಿ ನಾವು ಎರಡಕ್ಕೆ ಎರಡು ಪಂದ್ಯ ಸೋತಿರೋದ್ರಿಂದ ಈ ಒಂದು ಪಂದ್ಯದ ಗೆಲುವಿನ ಬಗ್ಗೆ ನಮ್ಮ ತಂಡದ head coach B C Ramesh ಕೂಡ ಇಲ್ಲಿ ಗಮನವಿಡಬೇಕು. ಅಂದರೆ you Mumbai ವಿರುದ್ಧ ಯಾವ ತರ ಇರಲಿದೆ ಬುಲ್ಸ್ ಸ್ಟಾರ್ಟಿಂಗ್ ಸೆವೆನ್ ಅಂತ ನೋಡ್ತಾ ಹೋದ್ರೆ, ಎಂದಿನಂತೆ ನಾಯಕ ಅಂಕುಶ್ ರಾಟೆ ಅವರು ಇದ್ರೆ, ಆಕಾಶ್ ಶಿಂದೆ ವೈಸ್ ಕ್ಯಾಪ್ಟನ್, ಯೋಗೇಶ್ ದಯ್ಯ ಇದ್ರೆ, ಸಂಜಯ್, ಆಶೀಶ್ ಅಂದ್ರೆ ಇಲ್ಲಿ ಧೀರಜ್ ಅವರ ಜಾಗಕ್ಕೆ ನಮ್ಮ ಕನ್ನಡಿಗ ಸ್ಟಾರ್ ಆಟಗಾರ ಗಣೇಶ್ ಹನುಮಂತುಗಳವರು ಇಲ್ಲಿ ಎಂಟ್ರಿ ಆಗಬೇಕು. ಬಟ್ ಅದೇ ತರ ಕೊನೆಯದಾಗಿ ಅಲ್ರೇಜಾ ಅವರು ನಮ್ಮ ತಂಡದಲ್ಲಿ ಇದ್ರೆ ಇದು ಬಲಿಷ್ಠ ಸ್ಟಾರ್ಟಿಂಗ್ ಸೆವೆನ್ ಅಂತಾನೆ ಹೇಳ್ಬೋದು. ಅಂದ್ರೆ ಒಂದು ವೇಳೆ ಅಂಕುಶ್ ರಾಟೆ ಅವರು ಮತ್ತೆ ಪರ್ಫಾರ್ಮೆನ್ಸ್ ಕೊಡಲಿಲ್ಲ ಅಂದ್ರೆ ಹೀಗಾಗಿ ಅವರನ್ನ ಮ್ಯಾಟ್ನಿಂದ ಕೂಡ ಹೊರಗೆ ಹಾಕಿ ಬುಲ್ಸ್ ತಂಡ ಬೇರೆ ಆಟಗಾರನ ಮೇಲೆ ಕಣ್ಣಿಡುವ ಸಾಧ್ಯತೆಯೂ ಕೂಡ ಇರ್ತಾ ಇದೆ. ಇನ್ನು ಬುಲ್ಸ್ ತಂಡದ ರೆಕಾರ್ಡ್ ಹೇಗಿದೆ ಈ ಒಂದು ತಂಡದ ಅಂದ್ರೆ ಮುಂಬೈ ವಿರುದ್ಧ ನೋಡ್ತಾ ಹೋದ್ರೆ, ಒಟ್ಟಾರೆಯಾಗಿ ಎರಡೂ ತಂಡಗಳು ಪಿ ಕೆ ಎಲ್ ಇತಿಹಾಸದಲ್ಲಿ ಇಪ್ಪತ್ತ ಎರಡು ಬಾರಿ ಮುಖಾಮುಖಿಯಾಗಿದೆ. ಅಂದ್ರೆ ಬುಲ್ಸ್ ತಂಡ ಕೇವಲ ಗೆದ್ದಿದ್ದು ಆರು ಪಂದ್ಯ ಮಾತ್ರ. ಅಂದ್ರೆ ಹದಿನಾರು ಪಂದ್ಯ you Mumbai ಗೆದ್ದು ಇಲ್ಲಿ ಸ್ಟಾರ್ಟಿಂಗ್ ರೆಕಾರ್ಡ್ ಕೂಡ ಇವ್ರದ್ದು ನಮ್ಮ ವಿರುದ್ಧ ಚೆನ್ನಾಗಿದೆ. ಅಂದ್ರೆ ಹದಿನಾರು ಬುಲ್ಸ್ ಸೋತ್ರೆ ಕೇವಲ ಆರೇ ಆರು ಪಂದ್ಯವನ್ನ ಇಲ್ಲಿ you Mumba ಸೋತಿದೆ. ಇನ್ನು ನಲವತ್ತ ಎರಡು ಹೈಯೆಸ್ಟ್ ಸ್ಕೋರ್ ಬುಲ್ಸ್ ತಂಡ you Mumba ವಿರುದ್ಧ ಮಾಡಿದ್ರೆ ನಲವತ್ತಾರು you Mumba ತಂಡ ಬುಲ್ಸ್ ವಿರುದ್ಧ ಹೈಯೆಸ್ಟ್ ಸ್ಕೋರ್ ಮಾಡಿದೆ. ಇನ್ನು ಹದಿನೆಂಟು ಬುಲ್ಸ್ ತಂಡದ ಲೋಯೆಸ್ಟ್ ಸ್ಕೋರ್ ಆದರೆ ಇಪ್ಪತ್ತ ನಾಲ್ಕು you Mumba ತಂಡದ ಲೋಯೆಸ್ಟ್ ಸ್ಕೋರ್. ಇದು ಏನಪ್ಪಾ ಅಂದ್ರೆ ಬುಲ್ಸ್ ತಂಡದ ಸ್ಟಾರ್ಟ್ ಸ್ಟಾರ್ಟ್ ಇಲ್ಲಿ you Mumba ವಿರುದ್ಧ ಕೂಡ ಚೆನ್ನಾಗಿಲ್ಲ. ಬಟ್ ಹೀಗಾಗಿ ನಾವು ಈ ಒಂದು ಪಂದ್ಯ ಇಲ್ಲಿ ಗೆಲ್ಲಲೇಬೇಕು. ಬಟ್ ಬುಲ್ಸ್ ಇಲ್ಲಿಂದ ಶುಭಾರಂಭ ಮಾಡಿ ಬುಲ್ಸ್ ತಂಡ ಒಂದು ಹಂತದಲ್ಲಿ ಮತ್ತೆ ಈ ಬಾರಿ ಅದ್ಭುತ ಪರ್ಫಾರ್ಮೆನ್ಸ್ ಕೊಡುತ್ತಾ ಇಲ್ವಂತ ಕಾದುಡೋಣ. ಬಟ್ you Mumbai ವಿರುದ್ಧ ಬುಲ್ಸ್ ಗೆಲ್ಲಲಿ ಅಂತ ನಾವು ಆಶಿಸೋಣ. ನಿಮ್ಮ ಪ್ರಕಾರ you Mumbai ವಿರುದ್ಧ ಬುಲ್ಸ್ ಗೆಲ್ಲುತ್ತೋ ಇಲ್ವೋ ಎಂಬುದನ್ನ ತಪ್ಪದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕೂಡ ಕಮೆಂಟ್ ಮಾಡಿ. Thank you.